ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V studio. Bigg ಬಾಸ್ನ ಎಲ್ಲ ಸೀಸನಲ್ಲೂ ಒಂದಲ್ಲ ಒಂದು ಪೇರ್ ಹಿಟ್ ಆಗೋದ್ರಲ್ಲಿ ಡೌಟೇ ಇಲ್ಲ. ಇವರು ಕಪಲ್ಸ್ ಅಂತ ಆಗಿರ್ಬೋದು ಅಥವಾ ಲವರ್ಸ್ ಅಂತ ಆಗಿರ್ಬೋದು, ಒಂದು ಜೋಡಿ ಜನಗಳಿಗೆ ತುಂಬಾನೇ ಇಷ್ಟ ಆಗ್ತಾರೆ ಎಲ್ಲ ಸೀಸನಲ್ಲೂ. ಅದೇ ರೀತಿ ಈ ಬಾರಿ Kannada Bigg Boss season eleven ಅಲ್ಲಿ ಹಿಟ್ ಆದಂತಹ ಪೇರ್ ಅಂದ್ರೆ ಅದು ನಮ್ಮ ತ್ರಿವಿಕ್ರಮ್ ಹಾಗೆ ಭವ್ಯ ಅವರು. ಅವರ ಮಧ್ಯೆ ಇದ್ದಂತಹ ಬಾಂಡಿಂಗ್ ಆಗಿರ್ಬೋದು, ಕನೆಕ್ಟಿವಿಟಿ ಆಗಿರ್ಬೋದು, ಎಲ್ಲವೂ ಸಹ ಜನಕ್ಕೆ ಇಷ್ಟ ಆಗಿತ್ತು. ಬಿಗ್ ಬಾಸ್ ಮನೆ ಒಳಗಡೆ ಅವರಿಬ್ರು ಯಾವಾಗ್ಲೂ ಒಟ್ಟಿಗೆ ಇರ್ತಿದ್ದನ್ನ ನೋಡಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ಮೇಲೂ ಸಹ ಇದೇ ರೀತಿ ಇರ್ತಾರೆ ಅಂತ ಅನ್ಕೊಂಡಿದ್ರು. ಬಟ್ ಬಿಗ್ ಬಾಸ್ ಇಂದ ಹೊರಗಡೆ ಬಂದ ಮೇಲೆ ಅವರು ಬೇರೆ ರೀತಿನೇ ಇದ್ದಾರೆ. ಸೊ ಅದ್ರ ಬಗ್ಗೆ ಇವಾಗ ಮಾತಾಡೋದು ಬೇಡ. ಬಟ್ ಬಿಗ್ ಬಾಸ್ ಮನೆ ಒಳಗಡೆ ಇವರಿಬ್ಬರ ಪೇರ್ ತುಂಬಾನೇ ಹಿಟ್ ಆಗಿತ್ತು. ಅಂಡ್ ಬಿಗ್ ಬಾಸ್ ಶೋ ನಡಿಬೇಕಾದ್ರೇನೆ ಭವ್ಯ ಹಾಗೆ ತ್ರಿವಿಕ್ರಮ್ ಅವರ ಜೋಡಿನ ಬಿಟ್ಟು ಹೊರಗಡೆ ಜನಗಳಿಗೆ ಮತ್ತೊಂದು ಪೇರ್ ಸಹ ತುಂಬಾನೇ ಇಷ್ಟ ಆಗಿತ್ತು. ಲೈಕ್ ಇವರು ಎಲ್ಲಾ ಸೀಸನ್ ಅಲ್ಲೂ ಒಂದು ಕಪಲ್ಸ್ ಜೊತೆಲಿ ಇರ್ತಿದ್ರು. ಆ ಜೊತೆಲಿರೋದನ್ನ ನೋಡಿ ಇವರಿಬ್ಬರ ಮಧ್ಯೆ ಏನೋ ನಡೀತಿದೆ ಅಂತ ಹೇಳಿ ಫ್ಯಾನ್ ಪೇಜ್ಗಳು ಕ್ರಿಯೇಟ್ ಆಗ್ತಿತ್ತು. ಹಾಗೆ ಅವರಿಬ್ಬರ ಮಧ್ಯೆ ಲವ್ ಇದೆ ಅನ್ನುವಂತಹ ರೂಮರ್ಸ್ ಎಲ್ಲ ಕ್ರಿಯೇಟ್ ಆಗ್ತಿತ್ತು. ಬಟ್ ಈ ಬಾರಿ ಒಂದು ಜೋಡಿ ಬರೀ ಕಿತ್ತಾಡ್ಕೊಂಡೇನೆ, ಜಗಳ ಆಡ್ಕೊಂಡೇನೆ ಜನಗಳಿಗೆ ತುಂಬಾ ಇಷ್ಟ ಆಗಿದ್ರು. ಆ ಒಂದು ಪೇರ್ ಅಂತಂದ್ರೆ ತ್ರಿವಿಕ್ರಮ್ ಹಾಗೆ ಮೋಕ್ಷಿತಾ ಅವರ ಪೇರ್. ಇಬ್ರು ಸಹ ಯಾವಾಗ ನೋಡಿದ್ರು ಕಿತ್ತಾಡ್ಕೊಂತಿದ್ರು. ಒಬ್ರಿಗಂತೂ ಇನ್ನೊಬ್ರನ್ನ ಕಂಡ್ರೆ ಆಗ್ತಾನೆ ಇರ್ಲಿಲ್ಲ. ಎಕ್ಸ್ಪೆಷಲಿ ನಮ್ಮ ಮೋಕ್ಷಿತಾ ಅವ್ರಿಗಂತೂ ತ್ರಿವಿಕ್ರಮ್ ಅವ್ರನ್ನ ಕಂಡ್ರೆ ಆಗ್ತಾನೆ ಇರ್ಲಿಲ್ಲ. ಸೊ ಆದ್ರೂ ಕೂಡ ಇವರಿಬ್ಬರ ಪೇರ್ ತುಂಬಾನೇ ಚೆನ್ನಾಗಿದೆ ಅಂತ ಹೇಳಿ ಜನಗಳಿಗೆ ಈ ಒಂದು ಪೇರ್ ಕೂಡ ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು. ಈ ಒಂದು ಪೇರ್ ಜನಗಳಿಗೆ ಇಷ್ಟೊಂದು ಇಷ್ಟ ಆಗಿರೋದನ್ನ ನೋಡಿ ಮೋಕ್ಷಿತಾ ಅವ್ರಿಗಾಗಿರ್ಬೋದು, ತ್ರಿವಿಕ್ರಮ್ ಅವ್ರಿಗಾಗಿರ್ಬೋದು, ಇಬ್ರಿಗೂ ಸಹ ಶಾಕ್ ಆಗಿತ್ತು. ಸೊ ಕೆಲವೊಂದಿಷ್ಟು ಇಂಟರ್ವ್ಯೂಗಳಲ್ಲಿ ಮೋಕ್ಷಿತಾ ಅವ್ರನ್ನ ಈ ಒಂದು ರಿಲೇಶನ್ಶಿಪ್ ಬಗ್ಗೆ ಕೇಳಿದಾಗ ಮೋಕ್ಷಿತಾ ಅವ್ರು ಹೇಳಿದ್ರು, ಬಿಗ್ ಬಾಸ್ ಮನೆಯಲ್ಲಿ ನನ್ಗೆ ಆಗದೆ ಇರುವಂತಹ ವ್ಯಕ್ತಿ ಯಾರಾದ್ರೂ ಇದ್ರು ಅಂದ್ರೆ ಅದು ತ್ರಿವಿಕ್ರಮ್ ಅವರು. ಅವ್ರ ಹತ್ರ ನಾನು ಅರೌಂಡ್ ಒಂದು ಟೂ ಫೀಟ್ ಡಿಸ್ಟೆನ್ಸ್ ಯಾವಾಗ್ಲೂ ಸಹ ಮೇಂಟೈನ್ ಮಾಡ್ತಿದ್ದೆ. ಬಟ್ ಈ ರೀತಿ ಎಲ್ಲಾ ರೂಮರ್ಸ್ ಹೇಗ್ ಸ್ಪ್ರೆಡ್ ಆಯ್ತು ಅನ್ನೋದು ನನಗೆ ಗೊತ್ತಿಲ್ಲ ಅಂತ ಹೇಳಿ ಮೋಕ್ಷಿತಾ ಅವ್ರು ಹೇಳಿದ್ರು. ಅಂಡ್ ಬಿಗ್ ಬಾಸ್ ಮನೆಯೊಳಗೆ ಜೋಡಿ ಹಕ್ಕಿಗಳಂತೆ ಯಾವಾಗ್ಲೂ ಅಂಟ್ಕೊಂಡಿರ್ತಿದ್ದಿದ್ದು, ಯಾವಾಗ್ಲೂ ಏನಾದ್ರು ಕುತ್ಕೊಂಡು ಡಿಸ್ಕಸ್ ಮಾಡ್ತಿದ್ದಿದ್ದು, ಟಾಸ್ಕ್ ಆದ್ಮೇಲೆ ಆಗಿರ್ಬೋದು, ಟಾಸ್ಕ್ ಅಲ್ಲಿ ಆಗಿರ್ಬೋದು, ಜೊತೆಲೇ ಇರಕ್ ಇಷ್ಟಪಡ್ತಿದ್ದಿದ್ದು, ಅಥವಾ ಊಟ ಮಾಡ್ಬೇಕಾದ್ರೆ ಜೊತೆಲೆ ಕುತ್ಕೊಂಡು ತಿನ್ನೋದಕ್ಕೆ ಇಷ್ಟಪಡ್ತಿದ್ದಾಗಿರ್ಬೋದು, ಎಲ್ಲವನ್ನು ಸಹ ಇಷ್ಟಪಟ್ಟು ಮಾಡ್ತಿದ್ದಿದ್ದು ಜೋಡಿ ಅಂತಂದ್ರೆ ಅದು ನಮ್ಮ ಭವ್ಯ ಹಾಗೆ ತ್ರಿವಿಕ್ರಮ್ ಅವರ ಜೋಡಿ. ಇವರಿಬ್ರು ಸಹ ಯಾವಾಗ್ಲೂ ಜೊತೆಲಿ ಇರ್ತಿದ್ದನ್ನ ನೋಡಿ ಅಂಡ್ ಇವರಿಬ್ಬರ ಮಧ್ಯೆ ನಡೆದಂತಹ ಒಂದಿಷ್ಟು ಕಾನ್ವರ್ಸೇಷನ್ಗಳನ್ನ ನೋಡಿ ಇವರಿಬ್ರು ಸಹ ಖಂಡಿತವಾಗ್ಲೂ ಲವ್ ಮಾಡ್ತಿದ್ದಾರೆ, ಇಬ್ರಿಗೂ ಸಹ ಒಬ್ಬರ ಮೇಲೆ ಒಬ್ರಿಗೆ ಫೀಲಿಂಗ್ಸ್ ಇದೆ ಅಂತ ಹೇಳಿ ಜನಗಳು ಅನ್ಕೊಂಡಿದ್ರು. ಅಂಡ್ ಹೊರಗಡೆ ಬಂದ ಮೇಲೆ ಸಹ ಇವರಿಬ್ರು ಇದೇ ರೀತಿ ಇರ್ತಾರೆ ಅಂಡ್ ಇವ್ರ ರಿಲೇಶನ್ಶಿಪ್ ಇದೇ ರೀತಿ ಕಂಟಿನ್ಯೂ ಆಗುತ್ತೆ, ಕಂಟಿನ್ಯೂ ಆಗಿ ಕೊನೆಗೊಂದ್ ದಿವಸ ಇಬ್ರು ಸಹ ಮದ್ವೆ ಆಗ್ತಾರೆ ಅಂತ ಹೇಳಿ ಜನಗಳು ಅನ್ಕೊಂಡಿದ್ರು. ಬಟ್ ಇದೆಲ್ಲದಕ್ಕೂ ಇವರು ಉಲ್ಟಾ ಹೊಡೆದ್ರು. ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ಮೇಲೆ ಇವರು ಬೇರೆ ಪಿಕ್ಚರೇ ತೋರ್ಸೋದಕ್ಕೆ ಶುರು ಮಾಡಿದ್ರು. ಎಸ್, ಹೊರಗಡೆ ಬಂದು ಒಂದ್ ಹೊರಗಡೆ ಬಂದು ಒಂದ್ ಹತ್ತತ್ರ ಒಂದ್ ಟ್ವೆಂಟಿ ಡೇಸ್ ಇಬ್ರು ಸಹ ಒಟ್ಟಿಗೆ ಓಡಾಡ್ತಿದ್ರು, ಒಟ್ಟಿಗೆ ಇಂಟರ್ವ್ಯೂನಲ್ಲಿ ಕಾಣಿಸ್ಕೊಳ್ತಿದ್ರು, ಒಂದಿಷ್ಟು ಶೋಗಳಲ್ಲಿ ಕಾಣಿಸ್ಕೊಳ್ತಿದ್ರು. ಅಂಡ್ ಇಬ್ರು ಸಹ ಒಟ್ಟೊಟ್ಟಿಗೆ ಸಿ ಸಿ ಎಲ್ಗೆ ಹೋಗೋದಾಗಿರ್ಬೋದು, ಸಿ ಸಿ ಎಲ್ ಅಲ್ಲಿ ಭವ್ಯಗೌಡ ಅವರು ತ್ರಿವಿಕ್ರಮ್ ಅವ್ರಿಗೆ ಚಿಯರ್ ಅಪ್ ಮಾಡೋದಾಗಿರ್ಬೋದು, ಎಲ್ಲವೂ ಸಹ ಲೈಕ್ ಚೆನ್ನಾಗಿತ್ತು ನೋಡೋದಕ್ಕೆ. ಇಬ್ರು ಇಬ್ಬರ ಮಧ್ಯೆನೂ ಸಹ ಬಾಂಡಿಂಗ್ ಇನ್ನೂ ಕಂಟಿನ್ಯೂ ಆಗ್ತಿದೆ. ಇಬ್ರು ಬಿಗ್ ಬಾಸ್ ಮನೆಯಲ್ಲಿ ಹೇಗೆ ಒಟ್ಟಿಗೆ ಇರ್ತಿದ್ರು, ಇವಾಗ್ಲೂ ಸಹ ಅದೇ ರೀತಿ ಇದ್ದಾರೆ ಅಂತ ಅನ್ಕೊಳ್ತಿದ್ರು. ಬಟ್ ಸ್ವಲ್ಪ ದಿವಸ ಆದ್ಮೇಲೆ ಅಂದ್ರೆ ಭವ್ಯಗೌಡ ಅವರ ಬರ್ಡೇಗೆ ತ್ರಿವಿಕ್ರಮ್ ಅವರು ಹೋಗಿ ವಿಶ್ ಮಾಡಿರ್ಲಿಲ್ಲ, ಜಸ್ಟ್ ಒಂದು ಸ್ಟೋರಿಗೇನೋ ಹಾಕೊಂಡಿದ್ರು ಅಂತ ಅನ್ಸುತ್ತೆ. ಅದನ್ನ ಬಿಟ್ರೆ ಇವರು ಪರ್ಸನಲ್ ಆಗಿ ವಿಶ್ ಮಾಡೋದಾಗ್ಲಿ, ಅದನ್ನ ವಿಡಿಯೋ ಮಾಡಿ ಹಾಕೋದಾಗ್ಲಿ, ಅಥವಾ ಬರ್ಡೇ ಸೆಲೆಬ್ರೇಷನ್ ಅಲ್ಲಿ ಕಾಣಿಸ್ಕೊಳ್ಳೋದಾಗ್ಲಿ ಏನೂ ಸಹ ಮಾಡಿರ್ಲಿಲ್ಲ. ಸೊ ಅವಾಗ ಸ್ವಲ್ಪ ಜನಕ್ಕೆ ಗೊತ್ತಾಯ್ತು ಇವರಿಬ್ಬರ ಮಧ್ಯೆ ಸ್ವಲ್ಪ ಬಿರುಕು ಬಿಟ್ಟಿದೆ, ಇವರ ರಿಲೇಶನ್ಶಿಪ್ ಅಲ್ಲಿ ಏನೋ ಸ್ವಲ್ಪ ಆಗಿದೆ ಅನ್ನೋದು ಗೊತ್ತಾಯ್ತು. ಬಟ್ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ್ಮೇಲೆ ಇವ್ರು ಇವರ ರಿಲೇಶನ್ಶಿಪ್ ನ ಹೇಗ್ ಪೋರ್ಟ್ರೇ ಮಾಡಿದ್ರು ಅಂತಂದ್ರೆ, ಬಿಗ್ ಬಾಸ್ ಮನೆಯಲ್ಲಿ ನಾವ್ ಇವ್ರನ್ನ ನೋಡಿ ಅನ್ಕೊಂಡಿರೋದೆಲ್ಲವೂ ಸಹ ಸುಳ್ಳು, ಬಟ್ ನಾವ್ ಆ ರೀತಿ ಇರ್ಲಿಲ್ಲ ಅನ್ನೋ ರೀತಿ ಸ್ಟೇಟ್ಮೆಂಟ್ಸ್ ಗಳನ್ನ ಕೊಡೋದಕ್ಕೆ ಶುರು ಮಾಡಿದ್ರು. ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ್ಮೇಲೆ ತ್ರಿವಿಕ್ರಮ್ ಅವ್ರನ್ನ ಕೇಳಲಾಗುತ್ತೆ, ಭವ್ಯಗೌಡ ಅವ್ರನ್ನ ಮದ್ವೆ ಆಗ್ತೀರಾ ಅಂತ ಹೇಳಿ. ತ್ರಿವಿಕ್ರಮ್ ಅವ್ರು ಒಂದೇ ಸತಿಗೆ ಹೇಳ್ಬಿಡ್ತಾರೆ, ಭವ್ಯ ನನ್ಗಿಂತ ತುಂಬಾನೇ ಚಿಕ್ಕವಳು, ನಾನು ಅವಳನ್ನ ಮದ್ವೆ ಆಗೋದಕ್ಕೆ ಆಗಲ್ಲ ಅಂತ ತ್ರಿವಿಕ್ರಮ್ ಅವ್ರು ಹೇಳ್ತಾರೆ. ಬಟ್ ಬಿಗ್ ಬಾಸ್ ಮನೆ ಒಳಗಡೆ ಇರ್ಬೇಕಾದ್ರೆ ಅವ್ರನ್ನೇ ಪ್ರಪೋಸ್ ಮಾಡಿರ್ತಾರೆ, I seriously love you Bhavya ಅಂತ ಹೇಳಿ ಪ್ರಪೋಸ್ ಮಾಡಿರ್ತಾರೆ. ಬಟ್ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ಮೇಲೆ ಚಿಕ್ಕೋಳು ಅಂತ ಹೇಳಿ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ. ಸೊ ಆಗ ಎಲ್ರಿಗೂ ಸಹ ಕನ್ಫ್ಯೂಸ್ ಆಗಿತ್ತು, ಇವರಿಬ್ರು ಮದ್ವೆ ಆಗ್ತಾರೋ ಇಲ್ಲ ಅನ್ನೋ ಒಂದು ಡೌಟ್ ಇತ್ತು. ಬಟ್ ಈಗ ಬಿಗ್ ಬಾಸ್ ಸೀಸನ್ ಲೆವೆನ್ ರ ಸ್ಪರ್ಧಿಗಳು ಮದ್ವೆ ಆಗೋದಕ್ಕೆ ರೆಡಿ ಆಗಿದ್ದಾರೆ. ಆ ಒಂದು ಸ್ಪರ್ಧಿಗಳು ಯಾರು ಅಂಡ್ ಯಾವಾಗ ಮದ್ವೆ ಆಗ್ತಾರೆ, ಇವರಿಬ್ಬರ ಕನೆಕ್ಟಿವಿಟಿ ಹೇಗೆ ಬಿಲ್ಡ್ ಆಯ್ತು ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಮಾಹಿತಿಯನ್ನ ಕೊಡ್ತೀನಿ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಹಾಗೆ ನನ್ನ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರೋ ವಿಡಿಯೋನ ನೋಡ್ತೀರೋ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಲಿಕ್ಕೆ ಮರಿಬೇಡಿ. ಎಸ್, ಈಗ ಮದುವೆ ಆಗೋದಕ್ಕೆ ರೆಡಿಯಾಗಿ ನಿಂತಿರೋದು ಬಿಗ್ ಬಾಸ್ ಸೀಸನ್ ಲೆವೆನ್ ನ ಕಂಟೆಸ್ಟೆಂಟ್ಗಳಾದಂತಹ ಶಿಶೀರ್ ಹಾಗೆ ಐಶ್ವರ್ಯ ಸಿಂಧೋಗಿ ಅವರು. ಬಿಗ್ ಬಾಸ್ ಮನೇಲಿ ಇರ್ಬೇಕಾದ್ರೆ ಐಶ್ವರ್ಯ ಸಿಂಧೋಗಿ ಅವರಿಗೆ ಮೊದಲು ಮೊದಲಿಗೆ ಧರ್ಮಕೀರ್ತಿ ಅವರ ಮೇಲೆ ಫೀಲಿಂಗ್ಸ್ ಗಳು ಶುರುವಾಗಿರುತ್ತೆ. ಬಟ್ ಅವರಿಬ್ಬರ ಮಧ್ಯೆ ಕನೆಕ್ಟಿವಿಟಿ ಅನ್ನೋದು ಬೆಳೆಯೋದೇ ಇಲ್ಲ. ಯಾಕೆಂದ್ರೆ ಅಲ್ಲಿ ಅನುಷಾ ಅವರು ಇದ್ದಂತಹ ಕಾರಣ ಧರ್ಮಕೀರ್ತಿ ಅವರು ಜಾಸ್ತಿ ಐಶ್ವರ್ಯ ಸಿಂಧೋಗಿ ಅವ್ರ ಜೊತೆ ಕನೆಕ್ಟ್ ಆಗೋದಕ್ಕೆ ಟ್ರೈ ಸಹ ಮಾಡೋದಿಲ್ಲ. ಯಾಕೆಂದ್ರೆ ಧರ್ಮಕೀರ್ತಿ ಹಾಗೆ ಅನುಷಾ ಅವರು ಮೊದಲೇ ಕಮಿಟ್ ಆಗಿ ಅವರಿಬ್ಬರ ಮಧ್ಯೆ ಬ್ರೇಕಪ್ ಕೂಡ ಆಗಿರುತ್ತೆ. ಸೊ ಈ ಕಾರಣಕ್ಕೆ ಅನುಷಾ ಅವರಿದ್ದ ಕಾರಣ ಐಶ್ವರ್ಯ ಸಿಂಧೋಗಿ ಅವ್ರ ಜೊತೆ ಕನೆಕ್ಟಿವಿಟಿಯನ್ನ ಬಿಲ್ಡ್ ಮಾಡ್ಕೊಂಡಿರೋದಿಲ್ಲ. ಅಂಡ್ ಐಶ್ವರ್ಯ ಅವರು ಧರ್ಮಕೀರ್ತಿ ಅವ್ರನ್ನ ಬಿಟ್ಟು ನೆಕ್ಸ್ಟ್ ಶಿಶೀರ್ ಹಾಗೆ ಮೋಕ್ಷಿತಾ ಅವ್ರ ಜೊತೆ ಒಂದು ಕನೆಕ್ಟಿವಿಟಿ, ಒಂದು ಬಾಂಡಿಂಗ್ ಅನ್ನ ಬಿಲ್ಡ್ ಮಾಡ್ಕೋತಾರೆ. ಅವರ ರಿಲೇಶನ್ಶಿಪ್ ಈಗಲೂ ಸಹ ಬಿಗ್ ಬಾಸ್ ಇಂದ ಹೊರಗಡೆ ಬಂದ ಮೇಲೂ ಸಹ ಅದೇ ರೀತಿ ಇದೆ. ಐಶ್ವರ್ಯ ಸಿಂಧೋಗಿ ಹಾಗೆ ಮೋಕ್ಷಿತಾ ಅವರು ಸಾಕಷ್ಟು ಕೊಲಾಬ್ರೇಷನ್ ಗಳನ್ನ ಒಟ್ಟಿಗೆ ಮಾಡ್ತಿದ್ದಾರೆ, ಸಾಕಷ್ಟು ಫಂಕ್ಷನ್ಸ್ ಗಳಿಗೆ ಒಟ್ಟಿಗೆ ಅಟೆಂಡ್ ಆಗ್ತಿದ್ದಾರೆ. ಐಶ್ವರ್ಯ ಸಿಂಧೋಗಿ ಹಾಗೆ ಬರೀ ಮೋಕ್ಷಿತಾ ಅವರಲ್ಲ, ಐಶ್ವರ್ಯ ಸಿಂಧೋಗಿ, ಮೋಕ್ಷಿತಾ ಹಾಗೆ ಶಿಶಿರ್ ಅವರು ಕೂಡ ಇವರಿಬ್ಬರ ಜೊತೆ ಸೇರ್ಕೊಂಡಿದ್ದಾರೆ. ಮೂರ್ ಜನನು ರೆಸಾರ್ಟ್ಸ್ ಗಳಿಗೆ ಹೋಗ್ತಿದ್ದಾರೆ. ರೆಸಾರ್ಟ್ ಗಳಿಗೆ ಹೋಗಿ ತುಂಬಾನೇ ಎಂಜಾಯ್ ಮಾಡ್ತಿದ್ದಾರೆ. ಅವರ ಒಂದು ಫ್ರೆಂಡ್ಶಿಪ್ ಅನ್ನ ಇನ್ನೂ ಸಹ ಅದೇ ರೀತಿ ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ. ಬಿಗ್ ಬಾಸ್ ಮನೆ ಒಳಗಡೆನೂ ಸಹ ಒಂದು ಹೆಲ್ದಿ ಫ್ರೆಂಡ್ಶಿಪ್ ಅನ್ನ ಮೇಂಟೈನ್ ಮಾಡಿದ್ರು. ಸೊ ಅದನ್ನೇ ಈಗಲೂ ಸಹ ಕಂಟಿನ್ಯೂ ಮಾಡ್ತಿದ್ದಾರೆ. ಬಟ್ ಈಗ ಐಶ್ವರ್ಯ ಸಿಂಧೋಗಿ ಹಾಗೆ ಶಿಶಿರ್ ಅವರು ಮಾಡಿಸಿರುವಂತಹ ಒಂದು ಫೋಟೋಶೂಟ್ ತುಂಬಾನೇ ವೈರಲ್ ಆಗ್ತಿದೆ. ಹೋಲಿ ಹಬ್ಬಕ್ಕೆ ಅಂತಾನೆ ಹೇಳಿ ಹೇಳಿ ಮಾಡಿಸ್ದಂಗಿದೆ ಈ ಒಂದು ಫೋಟೋಶೂಟ್. ಲೈಕ್ ಎಂಗೇಜ್ಮೆಂಟ್ ಆಗ್ತಿದ್ದಾರೆ ಅನ್ನುವಂತಹ ರೂಮರ್ಸ್ ಗಳೆಲ್ಲ ಸ್ಪ್ರೆಡ್ ಆಗೋಗಿದೆ. ಬಟ್ ಆ ಒಂದು ಫೋಟೋಶೂಟ್ ಅಲ್ಲಿ ಅವರು ರಿಂಗ್ ಹಾಕೋದಾಗ್ಲಿ ಅಥವಾ ಬೇರೆ ಅವ್ರ ಮದ್ವೆ ಬಗ್ಗೆ ಹಿಂಟ್ ಕೊಡೋದಾಗ್ಲಿ ಯಾವ್ದನ್ನು ಸಹ ಮಾಡಿಲ್ಲ. ಬಟ್ ಕಮೆಂಟ್ ಸೆಕ್ಷನ್ ಗಳಲ್ಲಿ ಹಾಕ್ತಿರುವಂತಹ ಕಮೆಂಟ್ಸ್ ಗಳನ್ನ ನೋಡಿದ್ರೆ ಇಬ್ರು ಸಹ ಎಂಗೇಜ್ಮೆಂಟ್ಗೆ ಅಂತಾನೆ ಫೋಟೋ ಶೂಟ್ ಮಾಡಿಸ್ಕೊಂಡಿದ್ದಾರೆ. ಶಿಶಿರ್ ಅವರು ಐಶ್ವರ್ಯ ಸಿಂಧೋಗಿ ಅವ್ರನ್ನ ಎರಡನೇ ಮದುವೆ ಆಗೋದಕ್ಕೆ ರೆಡಿ ಆಗಿದ್ದಾರೆ. ಐಶ್ವರ್ಯ ಸಿಂಧೋಗಿ ಅವರು ಶಿಶಿರ್ ಅವ್ರಿಗೆ ಎರಡನೇ ಹೆಂಡತಿ ಆಗೋಗೋದಕ್ಕೆ ಸಹ ಒಪ್ಕೊಂಡಿದ್ದಾರೆ ಅಂತೆಲ್ಲ ಹೇಳಿ ಕಮೆಂಟ್ಸ್ ಗಳನ್ನ ಹಾಕ್ತಿದ್ದಾರೆ. ಬಟ್ ಬಟ್ ಇವರಿಬ್ಬರ ಮಧ್ಯೆ ನಿಜವಾಗ್ಲೂ ಫೀಲಿಂಗ್ಸ್ ಇರೋದಂತೂ ನಿಜ. ಬಟ್ ಯಾವ ರೀತಿ ಫೀಲಿಂಗ್ಸ್ ಅನ್ನೋದು ಇನ್ನು ಮುಂದೆ ಬರುವಂತಹ ದಿನಗಳಲ್ಲಿ ನೋಡ್ಬೇಕಾಗಿದೆ. ಅಂಡ್ ಇನ್ನು ಅವರ ಮದುವೆ ಬಗ್ಗೆ ಡೇಟ್ ಅನೌನ್ಸ್ ಮಾಡೋದಾಗಿರ್ಬೋದು ಅಥವಾ ಅವರ ರಿಲೇಶನ್ಶಿಪ್ ಬಗ್ಗೆ ಇಬ್ರು ಸಹ ಮಾತಾಡೋದಾಗಿರ್ಬೋದು, ಯಾವುದನ್ನು ಸಹ ಮಾಡಿಲ್ಲ. ಅಂಡ್ ಜನಗಳು ಕೇಳ್ತಿರುವಂತಹ ಕಮೆಂಟ್ಸ್ಗಳಿಗೂ ಸಹ ಇವ್ರು ಯಾವುದೇ ರೀತಿಯಾದಂತಹ ರಿಪ್ಲೈ ಅನ್ನ ಕೊಡ್ತಿಲ್ಲ, ಕ್ಲಾರಿಟಿಯನ್ನು ಸಹ ಕೊಡ್ತಿಲ್ಲ. ಲೈಕ್ ನಾವಿಬ್ರು ಫ್ರೆಂಡ್ಸ್ ಅಂತ ಹೇಳೋದಾಗಿರ್ಬೋದು ಅಥವಾ ನಾವಿಬ್ರು ಮದ್ವೆ ಆಗ್ತಿದೀವಿ, ನಾವಿಬ್ರು ಲವರ್ಸ್ ಅಂತ ಹೇಳೋದಾಗಿರ್ಬೋದು, ಯಾವುದೋ ಒಂದು ಕ್ಲಾರಿಟಿಯನ್ನು ಸಹ ಅವರಿಬ್ರು ಇನ್ನೂ ಕೊಟ್ಟಿಲ್ಲ. ಸೊ ನೋಡೋಣ, ಮುಂದೆ ಬರುವಂತಹ ದಿನಗಳಲ್ಲಿ ಇಬ್ರು ಸಹ ಈ ಒಂದು ವಿಚಾರದ ಬಗ್ಗೆ ಮಾತಾಡ್ಬೋದು. ಮಾತಾಡಿ ನಂತರ ಅವರು ಫ್ರೆಂಡ್ಸ್ ಅಥವಾ ಲವರ್ಸ್ ಅನ್ನೋದನ್ನ ಕ್ಲಾರಿಫೈ ಮಾಡ್ಬೋದು. ಅಂಡ್ ಇವರಿಬ್ರು ಈಗ ಫೋಟೋಶೂಟ್ ಮಾಡಿಸ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿರುವಂತಹ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗೋಗಿದೆ. ಅಂಡ್ ಈ ಒಂದು ವಿಡಿಯೋಸ್ಗಳಿಗೆ ಪಾಸಿಟಿವ್ ಹಾಗೆ ನೆಗೆಟಿವ್ ಕಮೆಂಟ್ಸ್ ಎರಡೂ ಸಹ ಬರ್ತಿದೆ. ಪಾಸಿಟಿವ್ ಆಗಿ ಕಮೆಂಟ್ ಮಾಡ್ತಿರೋರು ನೋಡೋದಕ್ಕೆ ಚೆನ್ನಾಗಿ ಕಾಣಿಸ್ತಿದ್ದೀರಾ, ಆದಷ್ಟು ಬೇಗ ಮದುವೆ ಆಗಿ, ಇಬ್ಬರದು ಸಹ ಮುದ್ದಾದ ಜೋಡಿ, ಇಬ್ಬರ ಮಧ್ಯೆ ಒಳ್ಳೆ ಬಾಂಡಿಂಗ್ ಇದೆ, ಇಬ್ರು ಸಹ ಮದುವೆ ಆದ್ರೆ ಚೆನ್ನಾಗಿರ್ತೀರಾ ಅಂತ ಹೇಳಿ ಒಂದಷ್ಟು ಜನ ಪಾಸಿಟಿವ್ ಆಗಿ ಕಮೆಂಟ್ಸ್ ಗಳನ್ನ ಹಾಕ್ತಿದ್ದಾರೆ. ಅಂಡ್ ನೆಗೆಟಿವ್ ಆಗಿ ಕಮೆಂಟ್ಸ್ ಹಾಕ್ತಿರೋರಾಗಿರ್ಬೋದು ಅಥವಾ ತ್ರಿವ್ಯ ಫ್ಯಾನ್ಸ್ ಗಳಾಗಿರ್ಬೋದು, ನಮ್ಗೆ ನೀವು ಏನಾದ್ರೂ ಮಾಡ್ಕೊಳ್ಳಿ, ನೀವು ಮದುವೆ ಆದ್ರೂ ಆಗಿ ಅಥವಾ ಹಂಗೆ ಆದ್ರೂ ಇರಿ, ನಮ್ಗೆ ತ್ರಿವಿಕ್ರಮ್ ಹಾಗೆ ಭವ್ಯಗೌಡ ಅವ್ರನ್ನ ಈ ರೀತಿ ಜೋಡಿಯಾಗಿ ನೋಡೋದಕ್ಕೆ ಇಷ್ಟ, ಅವರಿಬ್ರು ಮದುವೆ ಆಗೋದನ್ನ ನೋಡೋದಕ್ಕೆ ನಾವು ವೇಟ್ ಮಾಡ್ತಿದೀವಿ ಅಂತ ಹೇಳಿ ಒಂದಷ್ಟು ಜನ ತ್ರಿವ್ಯ ಫ್ಯಾನ್ಸ್ಗಳು ಆ ರೀತಿ ಕಮೆಂಟ್ ಅನ್ನ ಹಾಕ್ತಿದ್ದಾರೆ. ಸೊ ನಿಮ್ಗೆ ಅನಿಸುತ್ತೆ ಫ್ರೆಂಡ್ಸ್, ನೀವು ಯಾರ ಮದುವೆ ಮೊದಲು ನೋಡೋದಕ್ಕೆ ಇಷ್ಟಪಡ್ತಿದ್ದೀರಾ? ಈ ಕಡೆ ಭವ್ಯ ಹಾಗೆ ತ್ರಿವಿಕ್ರಮ್ ಅವರು ನಮ್ಮಿಬ್ಬರ ಮಧ್ಯೆ ಆ ರೀತಿಯಾದಂತಹ ರಿಲೇಶನ್ಶಿಪ್ ಇಲ್ಲ ಅಂತ ಹೇಳಿ ಕ್ಲಾರಿಟಿಯನ್ನ ಕೊಟ್ಬಿಟ್ಟಿದ್ದಾರೆ. ಬಟ್ ಆದ್ರೂ ಕೂಡ ತ್ರಿವ್ಯ ಫ್ಯಾನ್ಸ್ ಅದನ್ನ ಬಿಡ್ತಿಲ್ಲ, ಅವರಿಬ್ರು ಮದ್ವೆ ಆಗ್ಬೇಕು, ಅವರಿಬ್ರು ಜೋಡಿಯಾಗಿ ಎಲ್ಲಾ ಕಡೆ ಅವರಿಬ್ರು ಜೋಡಿಯಾಗಿ ಎಲ್ಲ ಕಡೆ ಸಹ ಕಾಣಿಸ್ಕೋಬೇಕು ಅಂತ ಹೇಳಿ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಸೊ ನಿಮ್ಮ ಅಭಿಪ್ರಾಯ ಏನು? ನೀವು ಯಾರ ಮದ್ವೆ ನೋಡೋದಕ್ಕೆ ಕಾಯ್ತಿದ್ದೀರಾ? ಈ ಕಡೆ ಐಶ್ವರ್ಯ ಅಥವಾ ಶಿಶಿರ್ ಇಬ್ರು ಸಹ ಒಟ್ಟಿಗೆ ಇದ್ದಾರೆ, ಇಬ್ರಿಗೂ ಸಹ ರಿಲೇಶನ್ಶಿಪ್ ಅಲ್ಲಿ ಕಂಟಿನ್ಯೂ ಆಗೋದಕ್ಕೆ ಇಷ್ಟ ಇದೆ. ಸೊ ಅವರ ಒಂದು ಮದ್ವೆ ನೋಡೋದಕ್ಕೆ ನೀವು ವೇಟ್ ಮಾಡ್ತಿದ್ದೀರಾ ಅಥವಾ ತ್ರಿವಿಕ್ರಮ್ ಹಾಗೆ ಭವ್ಯಗೌಡ ಅವರ ಮದ್ವೆನ ನೋಡೋದಕ್ಕೆ ಇಷ್ಟಪಡ್ತಿದ್ದೀರಾ ಅಥವಾ ಯಾವ ಒಂದು ಜೋಡಿನ ಒಟ್ಟಿಗೆ ನೋಡಬೇಕು ಅಂತ ಇಷ್ಟಪಡ್ತಿದ್ದೀರಾ ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you so much, love you all, take care, bye bye.